ಮಲ್ಲಿಕಾರ್ಜುನ, ನಾನು ಶಿವಮೊಗ್ಗದಿಂದ ಬಂದಿದ್ದೇನೆ. ನನ್ನ ಮಗ ಹರ್ಷಿತ್ ಈಗ ನಾಲ್ಕನೇ ಕ್ಲಾಸನ್ನು, ನಾಲ್ಕನೇ ತರಗತಿಯನ್ನು ಪಾಸಾಗಿ ಐದನೇ ತರಗತಿಗೆ ಉತ್ತೀರ್ಣನಾಗಿದ್ದಾನೆ. ಇವನು ಕಲಿಕೆಯಲ್ಲಿ ತುಂಬ ಕನ್ನಡದಲ್ಲಿ ವ್ಯಾಕರಣದ ಕನ್ನಡದ ಅಕ್ಷರಗಳನ್ನ ಗುರುತಿಸುವಿಕೆ ಮತ್ತು ಬರೆಯುವಿಕೆಯಲ್ಲಿ ಭಾಳ ಹಿಂದುಳಿದಿದ್ದ. ತದನಂತರದಲ್ಲಿ ನಾವು ಫೇಸ್ಬುಕ್ಕಲ್ಲಿ ನಮ್ಮ ಸರದ ಸುರೇಶ್ ಕುಮಾರ್ ಅಂಗಡಿ ಸರದ ಮನ್ವಂತರ ವಿದ್ಯಾಸಂಸ್ಥೆಯು ಈ ರೀತಿ ಓದುವಿಕೆಯಲ್ಲಿ ಮತ್ತು ಬರೆಯುವಿಕೆಯಲ್ಲಿ ಹಿಂದುಳಿದಂತಹ ಮಕ್ಕಳಿಗೆ ಹೆಚ್ಚಿನ ಒತ್ತನ್ನು ನೀಡಿ ಕಲಿಕೆಯನ್ನು ಕಲಿಸ್ತಾರೆ ಅಂತ ಗೊತ್ತಾದ ನಂತರ ನಾವು ಏನು ಮಾಡಿದ್ವಿ, ಶಾಲೆಗೆ ಬಂದು ಒಂದು ಇದನ್ನು ಒಂದು ಕೌನ್ಸಿಲಿಂಗ್ ಕೊಟ್ಟ ನಂತರ ಸರ್ ಅವರು 45 ದಿನಗಳ ತರಬೇತಿ ಇವನಿಗೆ ಅಗತ್ಯ, ಹರ್ಷಿತ್ ಅವರಿಗೆ ಅಗತ್ಯವಿದೆ ಎಂದು ಹೇಳಿದಾಗ ನಾವು ಅಲ್ಲಿ ಒಪ್ಪಿಕೊಂಡು ಈ ಬೇಸಿಗೆಯಲ್ಲಿ ನಾವು ಮಗುವನ್ನು ಶಾಲೆಗೆ ಸೇರಿಸಿ ಆ ಕೋಚಿಂಗ್ ಸೆಂಟ್ರಲ್ಲಿ ಕಲಿಸಿರ್ತಾರೆ. ಈಗ ನನ್ನ ಮಗು ಕನ್ನಡನ ಓದಲಿಕ್ಕೆ, ನಮ್ಮ ಒತ್ತಕ್ಷರಗಳನ್ನು ಬರೀಲಿಕ್ಕೆ ಮತ್ತು ಇಂಗ್ಲೀಷ್ನ ಪದಗಳನ್ನು ಸರಳವಾಗಿ ರಚಿಸಲಿಕ್ಕೆ ಮತ್ತು ಸೆಂಟೆನ್ಸ್ಗಳನ್ನು ಸರಳವಾಗಿ ರಚಿಸಲು ಕಲ್ತಿರ್ತಾನೆ.
ನೀನು ಮಾತಾಡ್ತೀಯಪ್ಪ.
ನನ್ನ ಹೆಸರು ಸಂಜಯ್ ಅಂತೇಳಿ. ಈ ನನ್ನ ಮಗ ಈ ಸಲ ಸೆವೆಂತ್ ಪಾಸಾಗಿ ಏಟ್ತ್. ನಾವು ಇಲ್ಲಿ ತಂದಿಟ್ಟಾಗ ಮುಂಚೆ ಅಷ್ಟು ಹ್ಯಾಂಡ್ ರೈಟಿಂಗ್ ಆಗಲಿ ಅಥವಾ ಪ್ರೊನೌನ್ಸೇಷನ್ ಮತ್ತು ಸ್ವಲ್ಪ ಒತ್ತಕ್ಷರ ಇದು ಈ ಥರ ಎಲ್ಲ ಸ್ವಲ್ಪ ಸಮಸ್ಯೆ ಇತ್ತು. ಈಗ ಬಂದು ಎಲ್ಲ ಕ್ಲಿಯರ್ ಆಗಿದೆ. ಮತ್ತು ಅವ ಕುಂತು ಅಭ್ಯಾಸ ಮಾಡೋ ಪ್ರವೃತ್ತಿ ಭಾಳ ಕಡಿಮೆ ಇತ್ತು. ಇಲ್ಲಿ ಬಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಇದು ಯೂಟ್ಯೂಬ್ನಲ್ಲಿ ನೋಡಿ ನಾವು ಇಲ್ಲಿ ಬಂದಿದ್ವಿ. ಇದು ನಮ್ಮ ಹುಡುಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾನೆ. ಸ್ವಲ್ಪ ಯಾರು ಮಕ್ಕಳು ಇದಿರ್ತಾರಲ್ಲ, ಅವ್ರು ಸ್ವಲ್ಪ ಇಂಪ್ರೂವ್ ಮಾಡೋಕೆ ಇಲ್ಲಿ ಇಂಪ್ರೂವ್ ಮಾಡ್ತಾರಂದು ಕಾನ್ಫಿಡೆನ್ಸ್ ಇದೆ.
ಇವಳು ನನ್ನ ಮಗಳು ಪ್ರಜ್ಞಾ ಅಂತ ಹೇಳಿ. ನಾವು ರಾಣೆಬೆನ್ನೂರಿಂದ ಬಂದಿದ್ದು. ಈಗಾಗಲೇ ನಮ್ಮ ಮಗನ ಸಹಿತ ಇಲ್ಲಿ ಮನ್ವಂತರ ಕೋಚಿಂಗ್ ಸೆಂಟರ್ನಲ್ಲಿ ಉತ್ತಮವಾದ ಒಂದು ಅಭ್ಯಾಸ ಮಾಡ್ಕೊಂಡು ಕೋಚಿಂಗ್ ತೊಗೊಂಡು ಹೋಗಿ ಹೋದ ಬಂದ. ಇವಳು ಸಹಿತ ಭಾಳ ಈ ಕೆಲವೊಂದು ಬೇಸಿಕ್ ವಿಚಾರದಲ್ಲಿ ತುಂಬ ಹಿನ್ನಡೆ ಇದ್ಲು. ಇಲ್ಲಿರ್ತಕ್ಕಂಥ ಒಂದು ಟೀಚರ್ಸು, ನಮ್ಮ ವಿಜಯ್ ಸರು ತುಂಬ ಎಫರ್ಟ್ ಹಾಕಿ ಅವಳನ್ನ ಮುಂದೆ ನೆಕ್ಸ್ಟ್ ಇನ್ ಫ್ಯೂಚರ್ ಯಾವ ಟೈಪ್ ಅವಳು ಫೌಂಡೇಶನ್ ತೊಗೊಂಡು ಇನ್ ಫ್ಯೂಚರ್ ಯಾವ ಅಭ್ಯಾಸ ನಾವು ರೂಢಿಸ್ಕೋಬೇಕು, ಕೆಲವು ಮೆಥಡ್ಸನ್ನು, ಒಳ್ಳೊಳ್ಳೆ ಮೆಥಡ್ಸನ್ನು ಹೇಳ್ಕೊಟ್ಟಾರೆ. ಈ ಒಂದು ಮನ್ವಂತರ ಕೋಚಿಂಗ್ ಸೆಂಟ್ರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದಗಳಿಗೆ ನಾನು ಮೊದಲನೇದಾಗಿ ಅವರಿಗೆಲ್ಲ ನನ್ನ ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳಂತ ತಿಳಿಸ್ಲಿಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಯಾವುದೇ ರೀತಿಯಾಗಿ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ, ದಯಮಾಡಿ ಮಾಡಬೇಡ್ರಿ. ಮಕ್ಕಳ ವಿಚಾರದಲ್ಲಿ ಗುರುದೇವೋಭವ ಅಂತ ಹೇಳಿ ಹಿಂದಿನ ಒಂದು ಇತಿಹಾಸದಲ್ಲಿ ಇದೆ, ಗುರುದೇವೋಭವ, ಮಾತೃದೇವ, ಪಿತೃದೇವೋಭವ ಅಂತ. ಇವರು ದೇವರ ಸ್ಥಾನದಲ್ಲಿರ್ತಕ್ಕಂಥ ಒಂದು ಶಿಕ್ಷಕ ಒಂದು ಶಿಕ್ಷಣ ವೃಂದದಲ್ಲಿರ್ತಾರೆ. ಇವರಿಗೆಲ್ಲ ನಾವು ಸಪೋರ್ಟ್ ಮಾಡೋಣ. ಕೆಲವೊಂದು ಯಾವುದೇ ವಿಚಾರಗಳಿದ್ದರೂ ಮುಕ್ತವಾಗಿ ಮಾತಾಡ್ಕೊಂಡು ಅದನ್ನು ಯಾವುದೇ ಗ್ರೂಪಲ್ಲಿ ಹೇಳ್ಬಾರ್ದು, ಬ್ಯಾಡ್ ಕಮೆಂಟ್ಸ್ ಮಾಡಬಾರ್ದು. ಯಾರಿಗೆ ಎಲ್ಲರಿಗೂ ಸಹಿತ ದುಡ್ಡನ್ನು ತಂದು ಕೊಡ್ಬೋದು, ಆದರೆ ಇವರು ಕೊಡ್ತಕ್ಕಂಥ ಶಿಕ್ಷಣನ ನಮ್ಮ ಯಾರ ಕಡೆಯಿಂದನೂ ಕೊಡಿಸ್ಲಿಕ್ಕೆ ಆಗಲ್ಲ. ಕೆಲವೊಂದು ಒಳ್ಳೊಳ್ಳೆ ಸ್ಕಿಲ್ ಹೇಳ್ಕೊಡ್ತಾರೆ, ಕೆಲವೊಂದು ಹಿಂಟ್ಸ್ ಹೇಳ್ಕೊಡ್ತಾರೆ. ಅವರೆಲ್ಲ ಒಂದು ನಾವು ಬೆನ್ನೆಲುಬಾಗಿ ನಿಲ್ಬೇಕು. ಅವ್ರು ಕೆಲವೊಂದು ತಪ್ಪು ನಡೀತಾವು, ಆ ತಪ್ಪಿಗೆ ಒಂದು ತಿದ್ಕೊಂಡು ಹೋಗ್ಬೇಕು. ಇದೇ ಥರನಾಗಿ ನನ್ನ ಮಕ್ಕಳು ಜಾಣ್ರಿಲ್ಲ ಅಂತ ಹೇಳಿ ಜಾಣ್ರು ಇದ್ದರು, ಆದರೂ ಸಹಿತ ನಾನು ನನ್ನ ಇನ್ನೂ ಜಾಣರಾಗಲಿ, ಇನ್ನೂ ಬೇಸಿಕ್ ನಾಲೆಡ್ಜ್ ಬೆಳೀಲಿ ಅಂತ ಹೇಳಿ ನಾನು ಈ ಕೋಚಿಂಗ್ ಸೆಂಟ್ರಿಗೆ ಹಾಕಿದೆ. ಈ ಕೋಚಿಂಗ್ ಸೆಂಟ್ರಿಂದ ಯಾವುದೇ ನಮಗೆ ಅನ್ಯಾಯ ಆಗಿಲ್ಲ, ಅನುಕೂಲ ಆಗಿದೆ. ಇಲ್ಲಿ ದುಡ್ಡಿನ ಮುಖ ನೋಡೋದು ಬೇಡ, ಗುರುಗಳು ಗುರುಗಳಾಗಿದ್ದಾರೆ, ಒಳ್ಳೆ ಕೋಚಿಂಗ್ ಕೊಡ್ತಾಯಿದ್ದಾರೆ. ಈ ಒಂದೆಲ್ಲ ಕೋಚಿಂಗ್ ಸೆಂಟ್ರಿಗೆ ನಾವು ಹಾಕೋದ್ರಿಂದ ಅವ್ರಿಗೆ ಅದು ಒಂದು ಇದಾಗಿರ್ಬೋದು, ಬಟ್ ನಮಗೆ ಒಂದು ನಮ್ಮ ಮಕ್ಕಳ ಭವಿಷ್ಯ ಇದೆ. ದಯಮಾಡಿ ಎಲ್ಲ ಒಂದು ಹಿಂದುಳಿದಿರತಕ್ಕಂಥ ಬೇಸಿಕ್ ಇಲ್ಲದೇ ಇರತಕ್ಕಂಥ ಮಕ್ಕಳಲ್ಲಿ, ಮಕ್ಕಳ ಪಾಲಕರಲ್ಲಿ ನಾನು ಬೇಡ್ಕೊಳೋದಿಷ್ಟೇ, ನಿಮ್ಮ ಮಕ್ಕಳನ್ನ ನಮ್ಮ ಮನ್ವಂತರ ಕೋಚಿಂಗ್ ಸೆಂಟ್ರಿಗೆ ಹಾಕಿ ಅವರಿಗೆ ಇಲ್ಲಿ ಒಳ್ಳೆಯ ಉತ್ತಮ ಕೋಚಿಂಗ್ ಕೊಡ್ತಾರೆ. ಈ ಒಂದು ಸದುಪಯೋಗನ ಪಡ್ರಿ ಅಂತ ಹೇಳಿ ನನ್ನ ಒಂದು ವಿನಂತಿ ಮಾಡ್ಕೊತೀನಿ.
ನಾವು ಕುಣಿಗಲ್ ಯಡೂರಿಂದ ಬಂದಿದ್ದೀವಿ. ನನ್ನ ಮಗ ತುಂಬ ವೀಕ್ ಇದ್ದ. ಹ್ಯಾಂಡ್ ರೈಟಿಂಗು ಮತ್ತು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋದು ಓದೋದ್ರಲ್ಲಿ ವೀಕ್ ಇದ್ದ. ಯೂಟ್ಯೂಬಲ್ಲಿ ವಿಜಯ್ ಕುಮಾರ್ ಸರ್ದು ಮನ್ವಂತರ ಇದರಲ್ಲಿ ಮೊಟ್ಟೆಯಿಂದ ಚಿಟ್ಟೆಗೆ ಅಂದ್ಬಿಟ್ಟು ಆಪ್ ನೋಡಿದ್ವಿ. ಆವಾಗ ನಮಗೆ ಹಾಕ್ಬೇಕು ಅನಿಸಿದ್ದು, ಹಾಕ್ದ್ವಿ. ಅಲ್ಲಿಗೆ ಡಿಸೆಂಬರಲ್ಲೇ ಅಡ್ಮಿಷನ್ ಮಾಡಿದ್ವಿ, ಮತ್ತು ಏಪ್ರಿಲಲ್ಲಿ ತಂದು ಬಿಟ್ಟಿದ್ವಿ. ಇವಾಗ ನನ್ನ ಮಗ ಹ್ಯಾಂಡ್ ರೈಟಿಂಗು ಮತ್ತು ಸ್ಪೆಲ್ಲಿಂಗಲ್ಲೆಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಪರವಾಗಿಲ್ಲ, ನಮಗೆ ಸಮಾಧಾನ ಆಯಿತು. ಚೆನ್ನಾಗಿ ಸರ್ರು ಮತ್ತು ಅವ್ರ ಟೀಚರ್ಗಳು ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ಮನ್ವಂತರ ಟೀಮ್ಗೆ ಧನ್ಯವಾದಗಳು. ನಮಗೆ ಸಮಾಧಾನ ಆಯಿತು, ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಅನಿಸಿತು.
ನಾವು ತುಮಕೂರು ಜಿಲ್ಲೆಯಿಂದ ಬಂದಿದ್ದೀವಿ. ನನ್ನ ಮಗಳು ಚೈತನ್ಯ ಅಂತೇಳಿ ಈ ಸರಿ 8ನೇ ತರಗತಿಯಲ್ಲಿ ಓದ್ತಿದ್ದಾಳೆ. ಸೆವೆಂತಲ್ಲಿ ಓದ್ಬೇಕಾದ್ರೆ ಅವಳು ತುಂಬ ಮಾರ್ಕ್ಸ್ ಕಡಿಮೆ ತೆಗ್ದಿದ್ಲು. ಅಂದರೆ ನಾರ್ಮಲ್ಲಾಗಿದ್ದರೂ ಕೂಡ ಅವಳು ಶಾಲೆಯಲ್ಲಿ ಅವಳಿಗೆ ಮಾರ್ಕ್ಸ್ ಬರ್ತಿರಲಿಲ್ಲ. ಅದಕ್ಕೆ ಫೇಸ್ಬುಕ್ಕಲ್ಲಿ ಈ ಥರ ಹಿಂದುಳಿದಿರೋ ಮಕ್ಕಳಿಗೆ ನಾವು ತರಗತಿ ಮಾಡ್ತೀವಿ ಅಂತೇಳಿ ವಿಜಯ್ ಸರ್ ಅವರು ಒಂದು ಆ್ಯಡ್ ಹಾಕಿದರು. ಅದನ್ನು ನೋಡಿಬಿಟ್ಟು ಅವರು ಕಾಲ್ ಮಾಡಿದೆ. ಅವರು ಕೌನ್ಸ್ಲಿಂಗ್ ಮಾಡಿ, ಇವಳು ತುಂಬ ಡಿಲೇ ಇದ್ದಾಳೆ, ಕರ್ಕೊಂಬನ್ನಿ, ನಾನು 2 ತಿಂಗಳು ತರಬೇತಿ ಕೊಡ್ತೀನಿ ಅಂತ ಹೇಳಿರು. ಆ ತರಬೇತಿ ಕರ್ಕೊಂಬಂದು ಬಿಟ್ಟಿದ್ವಿ. ಇವಾಗ ಅವಳು ತುಂಬ ಚೆನ್ನಾಗಾಗಿದ್ದಾಳೆ, ನಮಗೆ ಖುಷಿ ಆಗ್ತಿದೆ. ಕನ್ನಡ, ಗಣಿತ ಮತ್ತು ಇಂಗ್ಲೀಷಲ್ಲಿ ನಾರ್ಮಲ್ಲಿಗೆ ಬಂದಿದ್ದಾಳೆ. ಮತ್ತು ಇವಾಗ ಮಾಮೂಲಿ 2 ತಿಂಗಳು ತರಬೇತಿ ಆದಮೇಲೆ ನಾರ್ಮಲ್ ಶಾಲೆಗೆ ಅವಳನ್ನ ಸೇರಿಸ್ತಾ ಇದ್ದೀವಿ. ಇವ್ರು ಮಾಡ್ತಿರೋ ಕೆಲಸಕ್ಕೆ ತುಂಬ ಧನ್ಯವಾದ. ಯಾರೂ ಕೂಡ ಹಿಂದುಳಿದಿರೋ ಮಕ್ಕಳನ್ನ ನಾವು ತಾಣ್ತೀವಿ, ನಾವು ಕಲಿಸ್ತೀವಿ ಅಂತೇಳಿ ಒಬ್ಬರು ಕೂಡ ಮುಂದೆ ಬರಲ್ಲ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿರೋ ಆ ಮನ್ವಂತರ ಟೀಮ್ ಮತ್ತು ವಿಜಯ್ ಅಂಗಡಿ ಸರ್ಗೆ ತುಂಬ ಧನ್ಯವಾದ.
ಶೀಲಾ ಅಂತ. ನನ್ನ ಮಗನ ಹೆಸರು ಕೃಷಿಕ್ ಅಂತ. ಅವನು ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದ. ಆದರೆ ಬೇಸಿಕ್ ಏನೂ ಬರ್ತಿರಲಿಲ್ಲ. ಅವನು ಕರೋನಾ ಟೈಮಲ್ಲಿ LKG UKG clear ಮಾಡದೇ ಇರೋದ್ರಿಂದ ಡೈರೆಕ್ಟು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕೋದ್ರಿಂದ ನಾವು ಅವನಿಗೆ ಪ್ರಾಬ್ಲಮ್ ಆಯಿತು. ಆ problem first standard, second standard, third ಸ್ಟ್ಯಾಂಡರ್ಡಲ್ಲಿ only orally ಅಷ್ಟೇ ಇದ್ದಿದ್ದು. ಅವನು ರೈಟಿಂಗಲ್ಲಿ ಏನೂ ಬರ್ತಾ ಇರಲಿಲ್ಲ. ಸೊ ಬಂದರೂ ಬಿಡಿಸಿ ಬಿಡಿಸಿ ಹೇಳ್ತಿದ್ದ. ಸೊ ಇಲ್ಲಿ ಕರ್ಕೊಂಬಂದಮೇಲೆ ನಾವು ಇಲ್ಲಿಗೆ ಹೇಗೆ ಅಂದರೆ ವೀಡಿಯೋಸ್ನ ನೋಡಿದ್ವಿ ಯೂಟ್ಯೂಬಲ್ಲಿ. ಅದನ್ನು ಇಂಪ್ರೆಸ್ ಆಗಿ ತುಂಬ ವೀಡಿಯೋಸ್ನ ನೋಡಿಕೊಂಡು ನಾವು ಸೇರಿಸ್ಬೇಕು ಅನ್ನಿಸ್ತು. ಸೇರಿಸಿ ಈಗ 45 ಡೇಸು ಕಂಪ್ಲೀಟ್ ಆಯಿತು. ಅಗೈನ್ 15 ಡೇಸನ್ನು ಎಕ್ಸ್ಟೆಂಡ್ ಮಾಡಿದ್ವಿ. ಪರವಾಗಿಲ್ಲ, ಒಂದು 65%, 80% ಲೆವೆಲಿಗಾದರೂ ತಗೊಳ್ಳೋ ಲೆವೆಲಿಗೆ ಬಂದಿದ್ದಾನೆ. ಸೊ ನೆಕ್ಸ್ಟು ಯಾರೇ ಆದರೂ ಬೇಸಿಕ್ ಬರಲಿಲ್ಲ ಅಂದರೆ ಒಂಥರ ಬ್ರಿಡ್ಜ್ ಕೋರ್ಸ್ ಥರ ಇದು ಯೂಸ್ ಆಗುತ್ತೆ ಮಕ್ಕಳಿಗೆ. ಸೊ ಇಲ್ಲಿ ಕಲ್ತೋದ್ರೆ ಒಂದಿಷ್ಟು ಫೌಂಡೇಶನ್ನು ಆದರೂ ಸಿಗುತ್ತೆ, ಏನಾದರೂ ಓದೋದಕ್ಕೆ, ಬರೆಯೋದಕ್ಕೆ. ಅದನ್ನು ಇಲ್ಲಿ ಬಂದು ಸೇರಿ ಅಂತ ಹೇಳ್ತಾ ಇದ್ದೀವಿ.
ಮನ್ವಂತರಗೆ ತುಂಬ ಬಂದು ತುಂಬ ಸಂತೋಷ ಆಯಿತು. ನಮ್ಮ ಹುಡುಗನ್ನ ಕಳಿಸಿ ತುಂಬ ಜಾಸ್ತಿ ಡಲ್ಲಿದ್ದ, ಇವಾಗ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ, ತುಂಬ ಖುಷಿ ಇದೆ. ಜಾಸ್ತಿ ಇಂಗ್ಲೀಷು, ಕನ್ನಡ ಒಂದು ಸ್ವಲ್ಪ ಇತ್ತು. ಇಂಗ್ಲೀಷು ಎಲ್ಲ ಜಾಸ್ತಿ ಬರ್ತಾ ಇರಲಿಲ್ಲ, ವರ್ಡ್ಸ್ ಬರ್ತಾ ಇರಲಿಲ್ಲ, ಮತ್ತು ಮ್ಯಾಥ್ಸ್ ಬರ್ತಾ ಇರಲಿಲ್ಲ. ಇವಾಗ ಎಲ್ಲದರಲ್ಲೂ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ನಮಗೆ ತುಂಬ ಸಂತೋಷ ಇದೆ.
ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ. ನನಗೆ ಮೊದಲಿಗೆ ಓದಕ್ಕೆ ಬರ್ತಿದ್ದಿಲ್ಲ. ಇಲ್ಲಿ ಬಂದಾಗಿಂದ ಎಲ್ಲ ಇಂಪ್ರೂವ್ ಆಗಿದೆ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಚೆನ್ನಾಗಿದೆ. ಏನೇ ಬೇಕು ಅಂದರೂ ಕೊಡ್ತಾರೆ. ಕೇಳಿದ್ರೆ ಏನೇ ಕೇಳಿದ್ರು ಏನೇ ತರಿಸ್ಕೊಡ್ತಾರೆ. ಮತ್ತು ಓದೋಕ್ಕೆ ಮತ್ತು ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಟ್ಯೂಷನ್ ಇರುತ್ತೆ, ಸಂಜೆ ಹೊತ್ತು ಟ್ಯೂಷನ್ ಇರುತ್ತೆ. ಮತ್ತು ಆಟ ಆಡಕ್ಕೆ ಬಿಡ್ತಾರೆ ಮ್ಯಾಮ್. ಮತ್ತು ಓದೋಕ್ಕೆ ಹೆಂಗೆಂಗೆ ಹೇಳ್ಕೊಡ್ಬೋದು, ಹೆಂಗೆ ಬೇಸಿಕ್ಸಿಂದ ಎಲ್ಲ ಟೀಚಿಂಗ್ ಮಾಡ್ತಾರೆ. ಮತ್ತು ನನಗೆ ಫುಲ್ಲು ವೀಕ್ ಇದ್ದೆ ನಾನು. ಗೊತ್ತು ABCD ಅಂದರೆ ಹೆಂಗೆ ಕೂಡಿಸ್ಕೊಂಡು ಓದೋಕ್ಕೆ ಬರೋದು ಎಲ್ಲ ಬರ್ತಿದ್ದಿಲ್ಲ. ಹಂಗಾಗಿ ನಾನು ಬಂದೆ ಇಲ್ಲಿಗೆ, ಅಮ್ಮ ಸೇರಿಸಿದ್ರು. ಹಂಗಾಗಿ ನಾನು ಇವಾಗೆಲ್ಲ ಬಂದು ಎಲ್ಲ ಕಲ್ತಿದ್ದೀನಿ. ಇನ್ನೊಂದು ಕನ್ನಡ, ಇಂಗ್ಲೀಷ್ ಎಲ್ಲ ಚೆನ್ನಾಗಿದೆ. ಮ್ಯಾಥ್ಸು ಅಷ್ಟೇ, ಎಲ್ಲ ಕರೆಕ್ಟಾಗಿ ಬರಿತಿದ್ದೀನಿ, ಎಲ್ಲ ಕರೆಕ್ಟಾಗಿ ಓದ್ತಿದ್ದೀನಿ. Thank you.
ಬಂದಿದ್ದೀವಿ ನಾವು. ಫಸ್ಟಿಗೆ ಇದನ್ನು ಮೊಬೈಲ್ ಫೇಸ್ಬುಕ್ಕಲ್ಲಿ ನೋಡಿ ನಮಗೆ ಇದೆಲ್ಲ ನೋಡಿ ಇಷ್ಟ ಆಯಿತು. ಆದ್ದರಿಂದ ನಮ್ಮ ಮಗುನ ಇಲ್ಲಿ ಸೇರಿಸಿದ್ರೆ ಚೆನ್ನಾಗುತ್ತೇನೋ ಅನ್ನೋ ಉದ್ದೇಶದಿಂದ ಇಲ್ಲಿ ಕರ್ಕೊಬಂದು ವಿಚಾರಿಸಿದಾಗ ಅವರು ಒಪ್ಕೊಂಡಿದ್ದಾರೆ. ಒಪ್ಕೊಂಡಾಗ ಬಂದು ಫಸ್ಟಿಗೆ ಟೆಸ್ಟ್ ಮಾಡಿದ್ದಾರೆ. ನಮ್ಮ ಮಗು ಯಾವ ಲೆವೆಲಲ್ಲಿದ್ದಾನೆ ಅಂತ ಗೊತ್ತಾಯಿತು. ಆವಾಗ 3 ತಿಂಗಳು ಟೈಮಿಗೆ ಇದು ಮಾಡ್ಕೊಂಡಿದ್ರು. ನಾವು ಪ್ರತಿ ತಿಂಗಳು ಬಂದು ಚೆಕ್ ಮಾಡ್ತಾಯಿದ್ವಿ, ಗೊತ್ತಾಗೋದು ಇಂಪ್ರೂವ್ ಆಗಿದ್ದಾನೆ. ತುಂಬ ಡಲ್ ಇದ್ದಾನೆ ಅಂದರೆ ತುಂಬ ಡಲ್ ಇದ್ದ, ಅವನಿಗೆ ಬೇಸಿಕ್ ಏನು ಅನ್ನೋದೇ ಬರ್ತಾ ಇರಲಿಲ್ಲ. ನಮಗೆ ಇಲ್ಲಿ ಸೇರಿಸ್ದಾಗಿಂದ ಹ್ಯಾಂಡ್ ರೈಟಿಂಗ್ ಆಗಲಿ, ಓದೋದ್ರ ಬಗ್ಗೆ ಒಂದು ಸ್ವಲ್ಪ ಚೆನ್ನಾಗಿ ಕಾನ್ಫಿಡೆನ್ಸ್ ಇದೆ, ಅವ್ನು ಓದ್ತಾನೆ ಈಗ ಅನ್ನೋದು. ಈ 9th standard ಆಗೋದ್ರಿಂದ ಅವ್ನಿಗೆ ಏನು ಅಂದರೆ LKG ಮಕ್ಳಿಗೆ ಬರುವಷ್ಟೂ ಬರ್ತಿರಲಿಲ್ಲ, ಭಾಳ ಓದೋಕೆ ಕಷ್ಟಪಡ್ತಾ ಇದ್ದ. ಹ್ಯಾಂಡ್ ರೈಟಿಂಗು ಮತ್ತು ಕುತ್ಕೊಂಡು ಓದ್ತಾನೇ ಇರಲಿಲ್ಲ. ಈಗ ಯಾವ ಥರ ಓದಬೇಕು ಅನ್ನೋದು ಸಹ ಅವನಿಗೆ ಗೊತ್ತಾಗಿದೆ. ನೆನಪಲ್ಲಿ ಇಟ್ಕೊಂಡು, ನೆನಪಿನ ಶಕ್ತಿ ಅನ್ನೋದು ಇರಲಿಲ್ಲ, ಈಗ ನೆನಪಲ್ಲಿ ಹೆಂಗೆ ಇಟ್ಕೊಂಡು ಓದಬೇಕು ಅನ್ನೋದು ಸಹ ಅವನಿಗೆ ಗೊತ್ತಾಗಿದೆ. ನಮಗೆ ಖುಷಿ ಇದೆ, ಇಲ್ಲಿ ಸೇರಿಸಿದ್ರಿಂದ ತುಂಬ ಉಪಯೋಗನೂ ಆಗಿದೆ. ನಮಸ್ತೆ.
ನಾನು ಬೆಂಗಳೂರಿಂದ ಪೂರ್ವಿ ಅವ್ರ ಮದರು ಪ್ರಭಾ ಅಂತ. ನಾನು ಫೇಸ್ಬುಕ್ಕಲ್ಲಿ ನೋಡ್ದಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ದೇವರೇ ಸರ್ನ ನನ್ನ ಮುಂದೆ ಕಳಿಸಿದ್ದಾರೆ ಅನ್ನೋ ಅಷ್ಟು ಖುಷಿ ಆಯಿತು. ನಾನು ಆ್ಯಕ್ಚುಲಿ ಹುಡುಕ್ತಾ ಇದ್ದೆ, ಅವಳು ನನ್ನ ಮಗಳಿಗೇನು ಬೇಸಿಕ್ ಬರಲ್ಲ ಅಂತ. ಅಷ್ಟು ಖುಷಿ ಆಯಿತು ಅಂದರೆ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು, ಅಷ್ಟು ಖುಷಿ ಆಯಿತು. ಅದನ್ನು ನೋಡಿ ಸರ್ಗೆ ಫೋನ್ ಮಾಡಿ ಅಟೆಂಡ್ ಆಗಿ ಅವಳಿಗೆ ಎಕ್ಸಾಮ್ ಕೊಟ್ಟು, ಇಲ್ಲ ಸೇರಿಸಿ ಮೇಡಮ್, ನೀವು ಬಿಡಿ ದಾವಣಗೆರೆಯಲ್ಲಿ ಬಿಡಿ, ನಿಮ್ಮ ಮಗ್ಳಿಗೆ ನಾವು ಇಂಪ್ರೂವ್ ಮಾಡ್ತೀವಿ ಅಂತ ಅವ್ರನ್ನ ಮಾತಾಡಿ ನನ್ನ ಜೊತೆ ಅವರು ಹೇಳ್ದಂಗೆ ನನ್ನ ಹತ್ರ ನಡ್ಸ್ಕೊಂಡಿದ್ದಾರೆ. ನಿಜ ನನ್ನ ಮಗಳು ಇವತ್ತು ನಾನು ಅವಳಿಗೆ ಎಷ್ಟು ಖುಷಿ ಪಡ್ತೀನಿ ಅಂದರೆ, ಆ ದೇವರೇ ಅವ್ರನ್ನ ನನಗೆ ಕಳಿಸ್ತಾ ಅಷ್ಟು ಖುಷಿ ಆಯಿತು. ತುಂಬ ಇಂಪ್ರೂವ್ ಆಗಿದ್ದಾಳೆ ನನ್ನ ಮಗಳು. ಅವಳಿಗೆ ನಿಜ ಏನೂ ಬರ್ತಾ ಇರಲಿಲ್ಲ, ಬೇಸಿಕ್ಕು ಅಕ್ಷರ ಗುರ್ತಿಸ್ತಾನೇ ಇರಲಿಲ್ಲ ನನ್ನ ಮಗಳು. ಯಾಕಂದರೆ ಕರೋನಾ ಟೈಮಲ್ಲಿ ಅವಳು ಬೇಸಿಕ್ಕು ಆನ್ಲೈನ್ ಕ್ಲಾಸು. ಇವಾಗ ಅವಳು ಫಿಫ್ತ್ ಸ್ಟ್ಯಾಂಡರ್ಡು. ನಿಜ ಅವಳು ಫೋನಲ್ಲಿ ಹೇಳ್ತಾಳೆ ನನಗೆ, ಮಮ್ಮಿ ನೀನು ಏನಾದರೂ ಹೇಳು ನಾನು ಬರೀತೀನಿ ಅಂದಾಗ ಕಾಲ್ ಮಾಡಿದಾಗ ನನಗೆ ಅಷ್ಟೊಂದು ಖುಷಿ ಆಯಿತು. ಯಾವುದೇ ಮಕ್ಕಳು ಈ ಥರ ಇದ್ದರೆ ನೀವು ಖಂಡಿತ ಹಾಕಿ ಮನ್ವಂತರಗೆ, ನಿಜ ಇಂಪ್ರೂವ್ ಆಗ್ತಾರೆ ಅವರು. ಸರ್ ಮೇಲೆ ಭರವಸೆ ಇಟ್ಟು ಹಾಕಿ, ದುಡ್ಡಿನ ಪ್ರಶ್ನೆ ಅಲ್ಲ, ದುಡ್ಡು ಇವತ್ತು ಹೋಗುತ್ತೆ ಬರುತ್ತೆ, ಅದೇ ವಿದ್ಯೆ ಅನ್ನೋದು ಚೈಲ್ಡಲ್ಲೇ ಕಲ್ತ್ಬಿಟ್ರೆ ಅವ್ರು ಎಲ್ಲೋ ಹೋಗ್ಬಿಡ್ತಾರೆ. ಮಕ್ಳಿಗೆ ನಾವು ವಿದ್ಯೆ ಕೊಡಬೇಕು. ನನಗೆ ಅಷ್ಟಾಗಿ ಏನೂ ಬರಲ್ಲ, ಹಾಗಾಗಿ ನಾನು ಹಾಕ್ತೆ. ಆದರೆ ನನ್ನ ಮಗಳು ಮುಂಚೆಕ್ಕಿಂತ ತುಂಬ ಇಂಪ್ರೂವ್. ಮುಂಚೆ ಏನೂ ಬರ್ತಾ ಇರಲಿಲ್ಲ ಅವಳಿಗೆ, ಅಂದರೆ ಓದೋದ್ರಲ್ಲಿ ಇಂಟ್ರೆಸ್ಟ್ ಇತ್ತು, ಅದೇ ಅವಳು ನಮಗೆ ಹೇಳ್ಕೊಡೋಕ್ಕೆ ಆಗ್ತಾ ಇರಲಿಲ್ಲ, ನನಗೇನೂ ಬರಲ್ಲ ಅಷ್ಟಾಗಿ. ಅದೇ ಇವತ್ತು ಅವಳು ಟೆಸ್ಟ್ ಪೇಪರ್ ನೋಡಿದ್ರೆ ನನಗೆ ಖುಷಿ ಆಗುತ್ತೆ, ಅಷ್ಟು ಮಾರ್ಕ್ಸ್ ತಗೊಂಡಿದ್ದಾಳೆ. Thank you sir. ನಾನು ತುಂಬ ಜನಕ್ಕೆ ರೆಫರ್ ಮಾಡಿದ್ದೀನಿ, ನೆಕ್ಸ್ಟ್ ಇಯರ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ನಿನ್ನ ನಾನು ಸಾಯೋ ತನಕ ಮರೆಯಲ್ಲ ಸರ್, ನಿಜವಾಗ್ಲೂ ಸರ್. Thank you sir.
ಬೆಂಗಳೂರಲ್ಲಿ ಪೊಲೀಸ್ ಆಗಿದ್ದೀನಿ. ನನ್ನ ಮಗ ತೀರ್ಥನ್ ಗೌಡ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾನೆ, ಬೆಂಗಳೂರು ಇಂಟರ್ನ್ಯಾಷನಲ್ ಸ್ಕೂಲು. 2 ವರ್ಷ ಕೋವಿಡ್ ಟೈಮಲ್ಲಿ ಒಂದು ಸ್ವಲ್ಪ ಅವ್ನಿಗೆ ಬೇಸಿಕ್ ಪ್ರಾಬ್ಲಮ್ ಆಯಿತು. ಹಾಗಾಗಿ ಅವ್ನಿಗೆ ಒಂದು ಸ್ವಲ್ಪ ಬರೆಯೋದ್ರಲ್ಲಿ, ಒತ್ತಕ್ಷರ, ಆಮೇಲೆ ಎಲ್ಲ ಒಂದು ಇದರಲ್ಲಿ ಹಿಂದಿದ್ದ. ಒಂದು ಈ ಫೇಸ್ಬುಕ್ ಪೇಜಲ್ಲಿ ಮನ್ವಂತರ ಅಂತ ಒಂದು ಇದನ್ನು ಚೆಕ್ ಮಾಡಿದ ಮೇಲೆ, ನೋಡಿದ ಮೇಲೆ, ಅವ್ರನ್ನ ಮಾತಾಡಿಸಿ ವಿಚಾರ ಮಾಡಲಾಗಿ, ಆಮೇಲೆ ಅವ್ರ ಹತ್ರ ಒಂದು ಸಲ ಕರ್ಕೊಂಡು ಹೋದ್ಮೇಲೆ ಅವರು ನಿಮ್ಮ ಒಂದು 2 ತಿಂಗಳು ಹಾಕಿ ನಾನು ರೆಡಿ ಮಾಡಿಕೊಡ್ತೀನಿ ಅಂದರು. ಅದೇ ಥರ ಅವ್ರು ಹೇಳ್ದಂಗೆ ಇವತ್ತು ಒಂದು ಉತ್ತಮವಾಗಿ ಫಲಿತಾಂಶ ಬಂದೈತೆ ಅಂತ ನಾನು ಭಾವಿಸ್ತೀನಿ. ಚೆನ್ನಾಗಿ ಆಗಿದೆ. ಎಲ್ಲ ಮನ್ವಂತರ ಟೀಮ್ಗೂ ಧನ್ಯವಾದಗಳು.
ಇಲ್ಲಿ ಮೊಟ್ಟೆಯಿಂದ ಚಿಟ್ಟೆ ಕಾರ್ಯಕ್ರಮಕ್ಕೆ ನನ್ನ ಮಗಳು ಬಂದು 2 ತಿಂಗಳಾಯಿತು. ಅಂದರೆ ಅವಾಗ ತುಂಬ ವೀಕ್ ಇದ್ಲು ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಎಲ್ಲ. ಈಗ ಬಂದು ಇಲ್ಲಿಗೆ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಮಾತಾಡೋದಾಗಲಿ, ಬರೆಯೋದಾಗಲಿ ಎಲ್ಲ ಏನೊಂದು ಒಂಥರ ಪರ್ಫೆಕ್ಟಾಗಿ ಕಲ್ತಿದ್ದಾಳೆ. ನೀವು ಯಾವ್ದಾರ ಮಕ್ಕಳಿದ್ರೆ ಇಲ್ಲಿ ಸೇರಿಸಿ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ವಿದ್ಯಾಭ್ಯಾಸ ಮಕ್ಳಿಗೆ ಕೊಡಿಸಿ ಅಂತ ಹೇಳಿ ಕೇಳ್ಕೊತೀನಿ.
ನಮಸ್ಕಾರ, ನಮ್ಮ ಹೆಸರು ಪ್ರಮೋದ್ ಅಂತ, ನನ್ನ ಮಗನ ಹೆಸರು ಗಹನ್ ಪಿ ಅಂತ. ನಾವು ಮನ್ವಂತರ ಚಿಟ್ಟೆಯಿಂದ ಮೊಟ್ಟೆಗೆ ಸಂಸ್ಥೆಗೆ ನಾವು ಓದ್ಸೋಕೆ ಕಳಿಸಿದ್ದು. ಈತ ಮೊದಲಾಗಿ ಅದಕ್ಕಿಂತ ಏನು ಚೆನ್ನಾಗಿ ಓದ್ತಾ ಇರಲಿಲ್ಲ, ಬೇಸಿಕ್ ಬರ್ತಾ ಇರಲಿಲ್ಲ ಇವನಿಗೆ. ಹಾಗಾಗಿ ಇವನ್ನ ನಾವು ಬೇಸಿಕ್ಕಾಗಿ ಇಲ್ಲಿ ಕಳಿಸಿದ್ದು. 3 ಮಂತ್ಸ್ ಕೋಚಿಂಗ್ ಹಾಕಿದ್ದು. ಕಾರಣಾಂತರದಿಂದ ನಾವು 2 ಮಂತ್ಸಿಗೆ ಕರ್ಕೊ ಹೋಗ್ತಾ ಇದ್ದೀವಿ. ಅಂದರೆ ಅಷ್ಟೇ ಎಜುಕೇಷನ್ ಮಾಡಿಕೊಟ್ಟಿದ್ದಾರೆ ನಮ್ಗೆ ಇಲ್ಲಿ. ತುಂಬ ಉಪಯೋಗ ಆಗಿದೆ. ಇಲ್ಲಿ ಬಂದು ನಾವು ಚೆನ್ನಾಗಿ ಪಾಠ ಕಲಿಸ್ಕೊಟ್ಟಿದ್ದಾರೆ. ಬೇಸಿಕ್ಕು ಮ್ಯಾಥ್ಸ್ ಆಗಲಿ, ಕನ್ನಡ ಆಗಲಿ, ಹ್ಯಾಂಡ್ ರೈಟಿಂಗ್ ಆಗಲಿ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ನಮ್ಗೆ ತುಂಬ ಖುಷಿಯಾಗಿದೆ. ಇನ್ನು ಮುಂದೆ ಸ್ಕೂಲ್ಗೆ ಹೋದ್ಮೇಲೆ ಮಗು ಹೇಗೆ ಕಲಿತಾನೆ ವಿದ್ಯಾಭ್ಯಾಸ ಈಗ ಮಗು ಮೇಲೆ ಬಿಟ್ಟಿದೆ. ಬಟ್ ಎಲ್ಲ ಚೆನ್ನಾಗಿ ನಮ್ಮ ಮುಂದೆ ಮಾಡಿದ್ದಾರೆ, ತುಂಬ ಪ್ರೋತ್ಸಾಹ ಮಾಡಿದ್ದಾರೆ ಸಾರು, ಮಾಸ್ಟ್ರು, ಮೇಡಮ್ಗಳು ಎಲ್ಲರೂ ಎಲ್ಲರೂ ತುಂಬ ಧನ್ಯವಾದಗಳು.
ನೆಲಮಂಗ್ಲದಿಂದ ಬಂದಿದ್ದೀವಿ. ನನ್ನ ಮಗ ಸ್ವಲ್ಪ ಹ್ಯಾಂಡ್ ರೈಟಿಂಗಲ್ಲಿ ಏಕಾಗ್ರತೆಯಲ್ಲಿ ಸ್ವಲ್ಪ ಹಿಂದೆ ಇದ್ದ. ಹ್ಯಾಂಡ್ ರೈಟಿಂಗ್ ಸ್ವಲ್ಪ ಬರ್ತಾ ಇರಲಿಲ್ಲ. ಈಗ ನಾವು ವಿಜಯ್ ಕುಮಾರ್ ಸರ್ ಮೀಟಾಗಿ ಅವ್ರನ್ನ ಮೀಟ್ ಮಾಡಿ ಇವ್ನ ಹ್ಯಾಂಡ್ ರೈಟಿಂಗ್ ಎಲ್ಲ ನೋಡಿ ಇಂಪ್ರೂವ್ಮೆಂಟ್ ಆಗ್ತಾನೆ ಅಂತ ಇವನ್ನ ಇಲ್ಲಿ ಸೇರಿಸಿದ್ದು. ಸೇರಿಸಿದ್ದಕ್ಕೂ ಒಂದು ಒಳ್ಳೆಯ ಹೆಸರು ಬಂತು. ಪರವಾಗಿಲ್ಲ, ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾನೆ. ಸ್ವಲ್ಪ ಬರೆಯೋದು, ಅಕ್ಷರ ಗುರುತಿಸೋದೆಲ್ಲ ಕಲ್ತಿದ್ದಾನೆ. ವಿಜಯ್ ಕುಮಾರ್ ಸರ್ಗೆ ತುಂಬ ಧನ್ಯವಾದಗಳನ್ನು ಹೇಳಬೇಕಾಗಿದೆ.
ಭರತ್ ಅಂತೇಳಿ ಸೆವೆಂತ್ ಪಾಸಾಗಿ ಏಯ್ತಿಗೆ ಹೋಗ್ತಾಯಿದ್ದ. ಅವನು ಸ್ವಲ್ಪ ಓದೋದ್ರಲ್ಲಿ ವೀಕ್ ಇದ್ದ. ಆಮೇಲೆ ಕೂತು ಓದ್ತಾ ಇರಲಿಲ್ಲ. ಅವನನ್ನು ನಾವು ಯಾವುದಾದ್ರೂ ಒಂದು ಇನ್ಸ್ಟಿಟ್ಯೂಷನ್ನಿಗೆ ಸಮ್ಮರ್ ಕ್ಯಾಂಪಿಗೆ ಹಾಕಬೇಕು ಅಂತ ಹೀಗೆ ನೋಡ್ತಾ ಇರುವಾಗ ಫೇಸ್ಬುಕ್ಕಲ್ಲಿ ನಮಗೆ ಒಂದು ಆ್ಯಡ್ ಸಿಕ್ತು. ಇದರಲ್ಲಿ ಫೇಸ್ಬುಕ್ ನೋಡಿಕೊಂಡು ಅದ್ರ ಮುಖಾಂತರ ನಾವು ದಾವಣಗೆರೆಯಲ್ಲಿರುವ ಮನ್ವಂತರ ಅಂತೇಳಿ ಒಂದು ಸಂಸ್ಥೆ ಇದೆ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು, ಅಲ್ಲಿ ಕರ್ಕೊಂಡು ಬಂದು ನಾವು ಅಡ್ಮಿಷನ್ ಮಾಡಿಸಿದ್ದೀವಿ. ಅವನು ಸ್ಟಾರ್ಟಿಂಗ್ ಬಂದಾಗ ಓದಲಿಕ್ಕೆ ಬರೀಲಿಕ್ಕೆ ನೀಟಾಗಿ ಬರ್ತಿರಲಿಲ್ಲ. ಅವನಿಗೆ ಇವಾಗ ಮನ್ವಂತರ ಒಂದು ಸಂಸ್ಥೆಯಲ್ಲಿ 2 ತಿಂಗಳಿಗೆ ವಿದ್ಯಾಭ್ಯಾಸಕ್ಕೆ ಹಾಕಿಸಿದಾಗ ಆತ ತುಂಬ ಚೆನ್ನಾಗಿ ಓದೋದು, ಬರೆಯೋದು ಎಲ್ಲ ನೀಟಾಗಿ ಕಲ್ತಿದ್ದಾನೆ ಇವಾಗ. ಅದರಿಂದ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಮನ್ವಂತರದವರು ಇದೇ ರೀತಿ ಮುಂದೆಯೂ ಸಹ ತಮ್ಮ ಒಂದು ಎಜುಕೇಷನ್ನ ಎಲ್ಲ ಮಕ್ಕಳಿಗೂ ಸಮರ್ಪಣೆ ಮಾಡಲಿ ಅಂತೇಳಿ ನಮ್ಮ ಅನಿಸಿಕೆನ ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿ ನನ್ನ ಮಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ ಇವಾಗ. ಅವನನ್ನು ಗಮನಿಸಿದಾಗ ನಮಗೆ ಅದರಿಂದ ಚೆನ್ನಾಗಿ ಓದ್ತಾ ಇದ್ದಾನೆ ಅನ್ನೋದು ಮನವರಿಕೆ ಆಗಿದೆ. ಮುಂದೆನೂ ಸತ ಅವನು ಓದ್ತಾನೆ. ಅದೇ ರೀತಿ ಮನ್ವಂತರದವರಿಗೂ ಸಹ ಮತ್ತು Vijay Kumar Angadi ಸರಿಗೂ ಸಹ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಬಯಸ್ತಾ ಇದ್ದೀವಿ.
ನಾವು ಈಗ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ವಿ. ನೋಡ್ಬೇಕಾದ್ರೆ ಈ ಥರ ಮನ್ವಂತರ ಟೀಮಿಂದ ಒಂದು ವೀಡಿಯೋಗಳೆಲ್ಲ ನೋಡ್ತಾಯಿದ್ವಿ. ನಮ್ಮ ಮಗಳು ಸ್ವಲ್ಪ ಮುಂಚೆ ಸ್ಕೂಲಿಗೆಲ್ಲ ಹೋಗ್ತಿದ್ಲು, ಎಫರ್ಟ್ ಹಾಕ್ತಿದ್ಲು, ಅಷ್ಟು ನೆನಪಿನ ಶಕ್ತಿ ಇರಲಿಲ್ಲ. ಸ್ವಲ್ಪ ಹೇಳಿದರೆ ಹಾರ್ಡ್ ವರ್ಕ್ ಮಾಡೋಳು, ಬರೆಯೋಳು, ಓದೋಳು, ಎಲ್ಲ ಮಾಡೋಳು. ಆದರೆ ನಾವು ಏನು ಅಂದ್ಕೊಂಡಷ್ಟು ರಿಸಲ್ಟು ಬರ್ತಾಯಿರಲಿಲ್ಲ. ಸ್ಕೂಲಲ್ಲೂ ಕೂಡ ಆ ಥರ ಸಾರ್ ಹತ್ರ ಎಲ್ಲ ಮೀಟಾಗಿ ಅವ್ರ ಹತ್ರನೇ ಕೇಳಿದ್ವಿ, ಈ ಥರ ಐತೆ ಅಂತೇಳಿ. ಅವರು ಮಾಡ್ತಾಯಿದ್ದಾರೆ ಅಂತೇಳಿ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ ಅಂತ ಹೇಳಿದರು ಅಲ್ಲೇ ಸ್ಕೂಲ್ ಮುಗಿದ ಮೇಲೆ. ನನಗೆ ಯಾಕೆ ಅಲ್ಲಿ ಅಷ್ಟು ಇಷ್ಟ ಬರಲಿಲ್ಲ. ಈ ಥರ ಮನ್ವಂತರ ಟೀಮ್ ನೋಡಿದ ಮೇಲೆ ಇಲ್ಲಿ ಸೇರಿಸ್ಬೇಕು ಅಂತೇಳಿ ಒಂದು ಸತಿ ಸಾರ್ ಹತ್ರ ಕಾಂಟ್ಯಾಕ್ಟ್ ತಗೊಂಡು ಅಲ್ಲೇ ಬೆಂಗಳೂರಲ್ಲಿ ಮನ್ವಂತರ ಟೀಮ್ ಇದಕ್ಕೆ ಹೋಗಿದ್ವಿ. ಅಲ್ಲಿ ಸರ್ ಅವರು ಸ್ಟಾರ್ಟಿಂಗ್ ಬಂದಮೇಲೆ ಹೋದ ತಕ್ಷಣ ಟೆಸ್ಟ್ ಮಾಡಿದರು. ಏನು ಈ ಥರ ಒಂದು 50 ಮಾರ್ಕ್ಸಿಗೆ, 25 ಮಾರ್ಕ್ಸಿಗೆ ಕ್ವಶನ್ಗಳೆಲ್ಲ ಕೇಳಿ ಅದಕ್ಕೆ ಎಷ್ಟು ಕರೆಕ್ಟ್ ಆನ್ಸರ್ ಮಾಡ್ತಾಳೆ ಏನು ಅಂತೇಳಿ ನೋಡಿ, ಸ್ಟಾರ್ಟಿಂಗ್ 25 ಮಾರ್ಕ್ಸಿಗೆ 5 ಮಾರ್ಕ್ಸ್ ತೆಗೆದಿದ್ಲು. ಇವಾಗ 60 ಡೇಸ್ ಕೋರ್ಸ್ ಮುಗ್ದೈತೆ. ಫಸ್ಟಿಗೆ 45 ಡೇಸು ಅಂತೇಳಿ ಸೇರಿಸಿದ್ವಿ. 45 ಡೇಸಲ್ಲಿ ನಮಗೆ ಬಂದಾಗ ಅಷ್ಟು ನನಗೂ ಕೂಡ ಸರ್ಟಿಫಿಕೇಷನ್ ಅನ್ನಿಸ್ಲಿಲ್ಲ, ಇನ್ನೂ ಇಂಪ್ರೂವ್ ಆಗಬೇಕು ಅಂತೇಳಿ ಮತ್ತೆ 15 ಡೇಸು ಎಕ್ಸ್ಟ್ರಾ ಮಾಡಿದರು. ಟೋಟಲ್ ಈಗ 60 ಡೇಸಿಗೆ ಕಂಪ್ಲೀಟ್ ಆಗಿದೆ. ಮುಂಚೆ 25 ಮಾರ್ಕ್ಸಿಗೆ 5, 6 ತೆಗೆದಿದ್ಲು. ಇವಾಗ ನೋಡಿದರೆ ಒಂದು ಎಬೋವ್ 90% ತನಕನೂ ತೆಗೆದಿದ್ದಾರೆ, 20, 22 ತನಕನೂ ಬರುತ್ತೆ. ಇನ್ನೂ ಇಷ್ಟಲ್ದೇ ಮತ್ತೆ ನಾವು ಹೋಗಿನೂ ಕೂಡ ಇನ್ನೂ ಸ್ವಲ್ಪ ಪಿಕಪ್ ತಗೊಂಡು ಮನೆಯಲ್ಲಿ ಕೂಡ ಹಾರ್ಡ್ ವರ್ಕ್ ಕೋರ್ಸ್ ಥರ ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತಾಳೆ ಅಂತ ಅನಿಸಿಕೆ. ಇಷ್ಟಕ್ಕೊಂದು ಹೆಲ್ಪ್ ಮಾಡಿದ್ದಕ್ಕೆ ಮನ್ವಂತರ ಟೀಮಿಗೆ ಧನ್ಯವಾದಗಳು ಹೇಳ್ತೀನಿ.
ಮೊಟ್ಟೆಯಿಂದ ಚಿಟ್ಟೆಗೆ ಮನ್ವಂತರ ಟೀಮ್ಗೆ ಮೊದಲನೇದಾಗಿ ಒಂದು ಧನ್ಯವಾದಗಳು ಹೇಳ್ತಾ, ನನ್ನ ಮಗ ಫಿಫ್ತ್ ಪಾಸಾಗಿ ಸಿಕ್ಸ್ತ್ ಸ್ಟ್ಯಾಂಡರ್ಡಿಗೆ ಬಂದಿದ್ದಾನೆ. ಅವನು ಪೂರ್ತಿ ಬೇಸಿಕ್ ಪ್ರಾಬ್ಲಮ್ ಇತ್ತು. ಕನ್ನಡ ಒತ್ತಕ್ಷರ, ಆಮೇಲೆ ಕಾಗುಣಿತ ಇವೆಲ್ಲ ತೊಂದರೆ ಇತ್ತು ಅವನಿಗೆ. ಮತ್ತು ಮ್ಯಾಥ್ಸಲ್ಲಿ 3 ಡಿಜಿಟು, 4 ಡಿಜಿಟು ಈ ಥರ ಎಲ್ಲ ಲೆಕ್ಕ ಮಾಡೋದಕ್ಕೆ ತುಂಬ ಕಷ್ಟಪಡ್ತಿದ್ದ. ಮತ್ತು ಟೇಬಲ್ಸ್ ಎಲ್ಲ ಚೆನ್ನಾಗಿ ಕಲ್ತಿದ್ದಾನೆ. ಇನ್ನು ಇಂಗ್ಲೀಷ್ನಲ್ಲಿ ಸೆಂಟೆನ್ಸ್ ಮಾಡಿ ಓದೋದು ಬರೆಯೋದು ಕಷ್ಟಪಡ್ತಿದ್ದ. ಮತ್ತು ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ಸ್ ಆಗಿದೆ. ಮತ್ತು ಏಕಾಗ್ರತೆ, ಮೊದಲನೇದಾಗಿ ನನ್ನ ಮಗನಲ್ಲಿ ಏಕಾಗ್ರತೆ ಇದೆ. ಮನೆಯಲ್ಲಿ ಒಂದು ಕಡೆ ಕುಳಿತವನು ಓದೋದು ಬರೆಯೋದು ಮಾಡ್ತಾ ಇರಲಿಲ್ಲ. ಈಗ ಅವನಲ್ಲಿ ಏಕಾಗ್ರತೆ ಕಾಣ್ತಾ ಇದ್ದೀವಿ. ಹಾಗಾಗಿ ನಾವು ಮನ್ವಂತರ ಟೀಮ್ಗೆ ಒಂದು thanks ಹೇಳಕ್ಕೆ ಬಯಸ್ತೀವಿ.
ಹೆಸರು ಹರ್ಷ, 8ನೇ ತರಗತಿ ಓದ್ತಾ ಇದ್ದಾನೆ. ಇವನು ಓದೋದಕ್ಕೆ ತುಂಬಾ ಡಿಫಿಕಲ್ಟ್ ಆಗ್ತಾ ಇತ್ತು. ಸ್ಕೂಲಲ್ಲೂ ತುಂಬಾ ಬರವಣಿಗೆ ತುಂಬ ಸ್ಲೋ ಐತೆ. ನಾವು ಬೋರ್ಡ್ ಮೇಲೆ ಬರೆದ್ರೂ ಅವ್ನು ಬರೆಯೋಕ್ಕಾಗ್ತಾ ಇಲ್ಲ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗ್ತಾಯಿತ್ತು. ಕನ್ನಡನೂ ಒತ್ತಕ್ಷರಗಳು ದೀರ್ಘಾಕ್ಷರಗಳು ತುಂಬಾ ಕಷ್ಟ ಆಗ್ತಿತ್ತು. ಸಣ್ಣದು ಕೂಡ ಲೆಕ್ಕ ಕಳೆಯ ಲೆಕ್ಕದಕ್ಕಿಲೂ ಅವನಿಗೆ ಕಷ್ಟ ಆಗ್ತಿತ್ತು. ಈ ಒಂದು ಮನ್ವಂತರ ಕಾರ್ಯಕ್ರಮನ ನಾವು ಫೇಸ್ಬುಕ್ಕಲ್ಲಿ ನೋಡಿದ್ವಿ, ಮೊಟ್ಟೆಯಿಂದ ಚಿಟ್ಟೆಗೆ ಅಂತೇಳಿ. ನಾವು ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ವಿಜಯ್ ಕುಮಾರ್ ಸರ್ನವ್ರನ್ನ ಭೇಟಿ ಮಾಡಿದ್ವಿ. ನಾವು ಇಂಥವ್ರನ್ನೇ ಮಕ್ಕಳನ್ನೇ ನಾವು ಗುರಿಯಾಗಿ ಇಟ್ಕೊಂಡು ಈ ಥರ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ ಹೇಳಿದರು. ಯಾಕೆಂದರೆ ಎಲ್ಲಿ ಕಲಿಯೋರಿಗೆ ಕಲ್ಸೋದು ತುಂಬ ಈಸಿ, ಬಟ್ ಕಲ್ತಿದ್ದಂಥ ಮಕ್ಕಳಿಗೆ, ಹಿಂದುಳಿದಿರೋ ಮಕ್ಕಳಿಗೆ ಕಲ್ಸೋದು ತುಂಬ ಕಷ್ಟ. ಆ ಥರದ ಜವಾಬ್ದಾರಿನ ವಿಜಯ್ ಕುಮಾರ್ ಸರ್ ಮನ್ವಂತರ ತಂಡ ತೊಗೊಂಡಿದೆ. ಇದಕ್ಕೆ ತುಂಬ ಧನ್ಯವಾದಗಳು ಹೇಳ್ತೀನಿ. ನನ್ನ ಮಗ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಇಲ್ಲಿಗೆ ಬಂದು ನಾನು ತುಂಬ ಕಲ್ತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನಾವು ಅವನ ಇಂಪ್ರೂವ್ಮೆಂಟ್ಸ್ನ ನೋಡಿದ್ದೀವಿ. ವಾರ ವಾರ ಅವನ ಇಂಪ್ರೂವ್ಮೆಂಟ್ಸ್ನ ಗಮನಿಸ್ತಾ ಇದ್ದೀವಿ. ಲೆಕ್ಕ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಹ್ಯಾಂಡ್ ರೈಟಿಂಗ್ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಒತ್ತಕ್ಷರಗಳು ದೀರ್ಘಾಕ್ಷರಗಳು ಅವೆಲ್ಲ ಕರೆಕ್ಟಾಗಿದೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಎಲ್ಲ ಕಲ್ತಿದ್ದಾನೆ ನೀಟಾಗೆಲ್ಲನ. ತುಂಬ ಚೆನ್ನಾಗಿ ಕಲ್ತಿದ್ದಾನೆ. ಇಲ್ಲಿಗೆ ಬಂದು ನಮಗೆ ತುಂಬ ಹೆಲ್ಪ್ ಆಗಿದೆ. Thank you Manvantara team, thank you Vijay Kumar sir.
ನಾವು ಕುಣಿಗಲ್ ಯಡೂರಿಂದ ಬಂದಿದ್ದೀವಿ. ನನ್ನ ಮಗ ತುಂಬ ವೀಕ್ ಇದ್ದ. ಹ್ಯಾಂಡ್ ರೈಟಿಂಗು ಮತ್ತು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋದು ಓದೋದ್ರಲ್ಲಿ ವೀಕ್ ಇದ್ದ. ಯೂಟ್ಯೂಬಲ್ಲಿ ವಿಜಯ್ ಕುಮಾರ್ ಸರ್ದು ಮನ್ವಂತರ ಮೊಟ್ಟೆಯಿಂದ ಮನ್ವಂತರ ಇದರಲ್ಲಿ ಮೊಟ್ಟೆಯಿಂದ ಚಿಟ್ಟೆಗೆ ಅಂದ್ಬಿಟ್ಟು ಆಪ್ ನೋಡಿದ್ವಿ. ಆವಾಗ ನಮಗೆ ಹಾಕ್ಬೇಕು ಅನಿಸಿದ್ದು, ಹಾಕ್ದ್ವಿ. ಅಲ್ಲಿಗೆ ಡಿಸೆಂಬರಲ್ಲೇ ಅಡ್ಮಿಷನ್ ಮಾಡಿದ್ವಿ, ಮತ್ತು ಏಪ್ರಿಲಲ್ಲಿ ತಂದು ಬಿಟ್ಟಿದ್ವಿ. ಇವಾಗ ನನ್ನ ಮಗ ಹ್ಯಾಂಡ್ ರೈಟಿಂಗು ಮತ್ತು ಸ್ಪೆಲ್ಲಿಂಗಲ್ಲೆಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಪರವಾಗಿಲ್ಲ, ನಮಗೆ ಸಮಾಧಾನ ಆಯಿತು. ಚೆನ್ನಾಗಿ ಸರ್ರು ಮತ್ತು ಅವ್ರ ಟೀಚರ್ಗಳು ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ಮನ್ವಂತರ ಟೀಮ್ಗೆ ಧನ್ಯವಾದಗಳು. ನಮಗೆ ಸಮಾಧಾನ ಆಯಿತು, ಪರವಾಗಿಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಅನಿಸಿತು.
ನನ್ನ ಹೆಸರು ಸಂಜಯ್ ಅಂತೇಳಿ. ಈ ನನ್ನ ಮಗ ಈ ಸಲ ಸೆವೆಂತ್ ಪಾಸಾಗಿ ಏಯ್ತ್. ನಾವು ಇಲ್ಲಿ ತಂದಿಟ್ಟಾಗ ಮುಂಚೆ ಅಷ್ಟು ಹ್ಯಾಂಡ್ ರೈಟಿಂಗ್ ಆಗಲಿ ಅಥವಾ ಪ್ರೊನೌನ್ಸೇಷನ್ ಮತ್ತು ಸ್ವಲ್ಪ ಒತ್ತಕ್ಷರ ಇದು ಈ ಥರ ಎಲ್ಲ ಸ್ವಲ್ಪ ಸಮಸ್ಯೆ ಇತ್ತು. ಈಗ ಬಂದು ಎಲ್ಲ ಕ್ಲಿಯರ್ ಆಗಿದೆ. ಮತ್ತು ಅವ ಕುಂತು ಅಭ್ಯಾಸ ಮಾಡೋ ಪ್ರವೃತ್ತಿ ಭಾಳ ಕಡಿಮೆ ಇತ್ತು. ಇಲ್ಲಿ ಬಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಇದು ಯೂಟ್ಯೂಬ್ನಲ್ಲಿ ನೋಡಿ ನಾವು ಇಲ್ಲಿ ಬಂದಿದ್ವಿ. ಇದು ನಮ್ಮ ಹುಡುಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾನೆ. ಸ್ವಲ್ಪ ಯಾರು ಮಕ್ಕಳು ಇದಿರ್ತಾರಲ್ಲ, ಅವ್ರು ಸ್ವಲ್ಪ ಇಂಪ್ರೂವ್ ಮಾಡೋಕೆ ಇಲ್ಲಿ ಇಂಪ್ರೂವ್ ಮಾಡ್ತಾರೆ ಅಂದು ಕಾನ್ಫಿಡೆನ್ಸ್ ಇದೆ.